ಸೂರ್ಯನಾರಾಯಣ ದೇವಸ್ಥಾನ. ಬೀಳ್ತಿತ್ತು ನೋಡಿ.
ಇದೇ ಸದಾಶಿವರುದ್ರ ದೇವಸ್ಥಾನ. ಈ ದೇವಸ್ಥಾನ ನಿಮಗೆ ಏನು ಉಜಿರೆಯಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ, 10ರಿಂದ 12 ಕಿಲೋಮೀಟರ್. ರೈಟ್ ಸೈಡ್ ಡಿವಿಷನ್ ತಗೊಂಡ್ರೆ ನೀವು ಧರ್ಮಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ಉಜಿರೆ ಬಂದರೆ ಅಲ್ಲೇ ರೈಟ್ ಸೈಡ್ ಡಿವಿಷನ್ಗೆ ಸಿಗುತ್ತೆ.
ಬೇಡ.
ದೇವಸ್ಥಾನದ ಪ್ರಾಂಗಣ ಇದು. ಮೇಲೆ ಕಟ್ಟೆ ಇದ್ದಾಗಿದೆ, ಅದರ ಮೇಲೆ ನಿಂತ್ಕೊಂಡು ಎದುರಿಗೆ ಏನು ಬಣ್ಣ ಹಚ್ಚಿದ್ದು ಕಾಣುತ್ತಲ್ಲ, ಇದೇ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಇರುವಂಥದ್ದು ದೇವರು. ಇಲ್ಲಿ ನೀವು ಹರಕೆ ತೀರಿದ ನಂತರ, ಅಂದರೆ ನಿಮ್ಮ ಆಸೆ ಈಡೇರಿದ ನಂತರ ಇಲ್ಲಿ ಮಣ್ಣಿನ ಬೊಂಬೆನ ಕೊಡಬೇಕು. ಈ ದೇವಸ್ಥಾನದ ಒಳಗಡೆ ಕೊಟ್ಟರೆ ಅವರು ಇನ್ನೊಂದು ಇದೆ ಇಲ್ಲಿ ಮಣ್ಣಿನ ಹರಕೆ ಬನ ಅಂತಂದು ಹೇಳಿ ಮೂಲ ಸ್ಥಳ ಅಂತ ಹೇಳ್ತಾರೆ ಅದನ್ನು, ಅಲ್ಲಿ ಹೋಗಿ ಇಡ್ತಾರೆ. ತೋರಿಸ್ತೇನೆ ನಿಮಗೆ ಅದನ್ನು ಕೂಡ. ಇದು ಒಂದು ಪುಟ್ಟದಾಗಿ ಒಂದು ದೇವಸ್ಥಾನದ ಬಲಗಡೆ ಬಲಭಾಗದಲ್ಲಿ ಇಡಲಾಗಿದೆ ಈ ಒಂದು ದೇವಸ್ಥಾನವನ್ನು.
ಹಿಂದೆ ವಸಂತ ಮಂಟಪ.
ವಸಂತ ಮಂಟಪ ಅಂತ ಹೇಳಿ ಒಂದು ನಂದಿ ಚಿತ್ರವನ್ನು ಇಲ್ಲಿ ಹಾಕಲಾಗಿದೆ.
ಕಮೆಂಟ್ ಹಾಕ್ತಾರೆ ಅದಕ್ಕೆ ಅದಕ್ಕೆ
ಅನ್ನಛತ್ರಕ್ಕೆ ಇದೇ ರೀತಿ ಹೋದರೆ ನಿಮಗೆ ಸಿಗುತ್ತೆ, ನೋಡಬಹುದು ಸದಾಶಿವರುದ್ರ ದೇವಸ್ಥಾನ ಅಂತಂದು ಹೇಳಿ
ಇಲ್ಲಿ
ಇಲ್ಲಿ ಕಾಣುತ್ತಲ್ಲ ದೇವಸ್ಥಾನ. ಇಲ್ಲಿ ಮಣ್ಣಿನ ಬೊಂಬೆಯ ಹರಕೆ ವಿವರಗಳನ್ನು ಕೊಡಲಾಗಿದೆ. ಯಾವ ಯಾವ ಬೊಂಬೆಗೆ ಎಷ್ಟು ಪ್ರೈಸ್ ಲೀಸ್ಟ್ನ ಇಲ್ಲಿ ಹಾಕಲಾಗಿದೆ. ಮಕ್ಕಳ ಒಂದು ಸಂತಾನ ಫಲವಾಗಿ ಇರ್ಬೋದು, ಅಥವಾ ಕಿವಿ, ಕಣ್ಣು, ಮೂಗು, ಹೃದಯ, ಹಾಗೆ ಕೈ ಕಾಲುಗಳು, ಏನು ನಮ್ಮ ದೈನಂದಿನ ಜೀವನದಲ್ಲಿ ಏನೇನು ಸಮಸ್ಯೆಗಳು ಬರ್ತವೆ ಎಲ್ಲವೂ, ಮನೆ ಆಗಿರ್ಬೋದು, ವಾಹನ ಆಗಿರ್ಬೋದು, ಎಲ್ಲಕ್ಕೂ ಇಲ್ಲಿ ಪ್ರೈಸ್ ಲೀಸ್ಟನ್ನು ಅಲ್ಲಿ ಹಾಕಲಾಗಿದೆ. ಇದು ಅನ್ನಛತ್ರದ ಬಿಲ್ಡಿಂಗ್ ಇದು.
ಒಂದು ರೌಂಡ್ ಹಾಕಿ ಬರೋಣ.
ಕಲ್ಯಾಣ ಮಂಟಪ ಟೈಪು ಕೂಡ ಮಾಡಿದ್ದಾರೆ. ದೇವಸ್ಥಾನದ ಒಂದು 360 ಡಿಗ್ರಿ ವ್ಯೂ ನೋಡೋಣ ಅಂಥೇಳಿ ಒಂದು ರೌಂಡ್ ಹೋಗಿದ್ವಿ ನಾವು.
ಇಲ್ಲಿ ಪ್ರಸಾದ ಐತಲ್ಲ,
ಇದೇ ಒಳಗಡೆ ಸದಾಶಿವರುದ್ರ ಅಂದರೆ ನಿಮಗೆ ಈಶ್ವರ ದೇವರು ಒಳಗಡೆ ಇದ್ದಾರೆ. ತುಂಬಾ ಒಂದು ಪ್ರಸಿದ್ಧ ದೇವಸ್ಥಾನ ಅಂತ ಹೇಳ್ಬೋದು ಇದು ಕೂಡ. ದೇವಸ್ಥಾನವನ್ನು ನೀಟಾಗಿ ಚೊಕ್ಕಾಗಿ ಇಡಲಾಗಿತ್ತು. ಹಿಂಭಾಗ ಇದು ದೇವಸ್ಥಾನದ ಹಿಂಭಾಗ, ಇದು ಎಡಭಾಗ ಇದು.
ಕಾಲು ತೊಕೊಳ್ಳೋದು ಎಲ್ಲಿ ಐತಿ?
ಅಲ್ಲಲ್ಲಿ ನಿಮಗೆ ಈ ಒಂದು ದ್ವಾರ ಬಾಗಿಲಿಂದ ಕೂಡ ಬರ್ಬೋದು ನೀವು ಪ್ರದಕ್ಷಿಣೆ ಮಾಡಿಕೊಂಡು. ದೇವಸ್ಥಾನಕ್ಕೆ ನೇರವಾಗಿ ಬಂದರೆ ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ಕೂಡ ನೀವು ಕೈ ಕಾಲುಗಳನ್ನು ತೊಳಿಬೋದು. ಕೈ ಕಾಲು ತೊಳಿಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಇಲ್ಲಿ. ಇದು ಒಂದು 360 ಡಿಗ್ರಿ ವ್ಯೂ. ಆಗಲೇ ಬಂದ್ವಲ್ಲ ನಾವು ಕೆಳಗಿಳೋದು. ದೇವಸ್ಥಾನದ ಒಂದು ನೋಟ ಇದೆ.
ಇದೇನ?
ಹೌದಲ್ಲ.
ಇಲ್ಲಿ ಗರುಡಗಮನವನ್ನು ನಿಲ್ಲಿಸಲಾಗಿದೆ, ನೋಡ್ತಿರ್ಬೋದು ನೀವು.
ಇದು ಬಿಟ್ಟು ಹ್ಞೂ.
ಇದು ದೇವಸ್ಥಾನದ ಹೊರಗಡೆ ಕೂರ್ಲಿಕ್ಕೆ ಹಾಗೇನೆ TV ವ್ಯವಸ್ಥೆ ಮಾಡಲಾಗಿದೆ.
ಇಲ್ಲ ಇಲ್ಲೇ ಮತ್ತೆ ಎಲ್ಲಿ ಹೇಳಿದ್ದೆ?
ಒಳಗಡೆ ಏನು ಗರ್ಭಗುಡಿಯಲ್ಲಿ ನಡೆಯುತ್ತೆ ಅದೆಲ್ಲವನ್ನು ಡೀಟೇಲ್ಸ್ ಆಗಿ ಟಿವಿಯಲ್ಲಿ ಕಾಣಸಿಗಲಾಗುತ್ತೆ. ಹಾಗೆಯೇ ನಾವು ಈಗ ಹೋಗ್ತಿರುವಂಥದ್ದು ನಾಗಬನ ಅಂಥೇಳಿ.
ಹ್ಞೂ.
ಇಲ್ಲಿ ನಾಗದೇವರು ಬನವನ್ನು ಮಾಡಲಾಗಿದೆ. ನಾಗದೇವರ ಬಗ್ಗೆ ವಿಶೇಷವಾಗಿ ಇಲ್ಲಿ ಒಂದು ದೇವಸ್ಥಾನ, ಒಂದು ನಾಗರ ಕಲ್ಲನ್ನು ಇರಿಸಿ ಈ ರೀತಿಯಾಗಿ ಸಂರಕ್ಷಿಸಲಾಗಿದೆ. ನೋಡ್ತಿರ್ಬೋದು. ಒಳಗಡೆ ನಿಮಗೆ ಈ ರೀತಿಯಾಗಿ ತೋರುತ್ತೆ. ನಾಗಬನದಿಂದ ಕೆಳಕ್ಕೆ ಹೋಗ್ಬೇಕಾದ್ರೆ ನೋಡ್ಬೋದು ದೇವಸ್ಥಾನ ಎಷ್ಟು ಸೂಪರಾಗಿ ಕಾಣುತ್ತೆ, ಡಿಟೇಲಾಗಿ ಕಾಣುತ್ತೆ. ಸದಾಶಿವರುದ್ರ ದೇವಸ್ಥಾನ ತುಂಬ ನೀಟವಾಗಿ ಪ್ರಾಂಗಣವಾಗಿರ್ಬೋದು, ಗೋಪುರ ಆಗಿರ್ಬೋದು, ದೇವಸ್ಥಾನದ ಮುಂಭಾಗ ತುಂಬ ನೀಟಾಗಿ ಚೊಕ್ಕಟವಾಗಿ ಇಡಲಾಗಿದೆ. ಪೂಜೆಗಳ ವಿವರಗಳನ್ನು ಇಲ್ಲಿ ಡಿಟೇಲಾಗಿ ಹಾಕಲಾಗಿದೆ, ನೋಡ್ತಿರ್ಬೋದು. ದೇವರ ದರ್ಶನದ ಸಮಯ ಆಗಿರ್ಬೋದು, ಪೂಜೆಯ ಸಮಯ ಮತ್ತು ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಪ್ರೈಸ್ ಲಿಸ್ಟ್ ಆಗಿರ್ಬೋದು. ಮಣ್ಣಿನ ಹರಕೆ ಬನಕ್ಕೆ ದಾರಿ ಇದು. ಇಲ್ಲೇ ಮೇಲ್ಗಡೆ ನಾವೇನು ಆಗಲೇ ಬಂದ್ವಲ್ಲ, ಈ ರೀತಿಯಾಗಿ ಹತ್ತಿ ಮೇಲ್ಗಡೆ ಹೋದರೆ ತೋರಿಸ್ತೇನೆ ನಿಮಗೆ ಅದನ್ನು ಕೂಡ. ಮೇಲ್ಗಡೆ ಮಂಟಪದಿಂದ ಏನೋ ಕಟ್ಟೆಯಿಂದ ನೋಡಲಾಗಿ ದೇವಸ್ಥಾನ, ಸದಾಶಿವರುದ್ರ ದೇವಸ್ಥಾನ ಈ ರೀತಿ ತೋರುತ್ತೆ. ಇದು ಮೇನ್ ನಿಮಗೆ ಇದೆ ಇಲ್ಲಿ ಕಾಣುತ್ತಲ್ಲ, ಈ ರಸ್ತೆಯಿಂದ ಬರ್ತಕ್ಕಂಥದ್ದು ಈ ದೇವಸ್ಥಾನಕ್ಕೆ. ರಸ್ತೆಯಿಂದ ಬಂದರೆ ಇದು ಈ ರೀತಿಯಾಗಿ ಪಾರ್ಕಿಂಗು ಅದೆಲ್ಲ ನಮ್ಮ ಗಾಡಿ ಎಲ್ಲ ನಿಲ್ಲಿಸ್ಬೋದು ಇಲ್ಲಿ. ರೈಟ್ ಸೈಡು ದೇವಸ್ಥಾನ, ಇದು ಬರುವಂಥ ರಸ್ತೆ ಇದು. ಅದರ ಅಪೋಸಿಟ್ ಇದೆ ದೇವಸ್ಥಾನ ಸದಾಶಿವರುದ್ರ ಮಣ್ಣಿನ ಹರಕೆ ಬನ ಅಂಥೇಳಿ. ಏನು ಬೊಂಬೆಗಳನ್ನು ಇಲ್ಲಿ ತಂದು ಇಡಲಾಗುತ್ತೆ. ಅಂದರೆ ಅದು ಅಲ್ಲದೆ ನಿಮಗೆ ಇಲ್ಲಿ ಹರಕೆ ನೀವು ಇಲ್ಲಿ ಕಟ್ಕೋಬೇಕು. ಅಂದರೆ ನಿಮಗೆ ಏನು ಪ್ರಾಬ್ಲಮ್ ಇದೆ, ಏನು ಸಮಸ್ಯೆ ಇದೆ ಅನ್ನೋದನ್ನು ಇಲ್ಲಿ ಮನನ ಮಾಡಬೇಕು, ಅಂದರೆ ಪ್ರಾರ್ಥನೆ ಮಾಡ್ಕೋಬೇಕು. ಇಲ್ಲಿ ಆ ಹೋಗುವಂಥ ಒಂದು ದಾರಿಯಲ್ಲಿ ಈ ರೀತಿಯಾಗಿ ಒಂದು ಹೊಂಡ ಇತ್ತು, ನೋಡ್ತಿರ್ಬೋದು ನೀವು ಇಲ್ಲಿ.
ಈ ರೀತಿಯಾಗಿ ಇದು ತುಂಬ ಚೆನ್ನಾಗಿತ್ತು. ಅದು ಎಷ್ಟು ವರ್ಷ ಇತಿಹಾಸ ಇದೆಯೋ ಏನೋ. ಈ ರೀತಿಯಾಗಿ ಕಾಣಸಿಗುತ್ತೆ ನಮಗೆ ಹೊಂಡ. ಹೊಂಡಕ್ಕೆ ದರ್ಶನ ಮಾಡಿಕೊಂಡು ಈ ರೀತಿಯಾಗಿ ಹೋದರೆ ಇಲ್ಲಿ ಕಟ್ಟೆ ಮೆಟ್ಲು ಕಾಣುತ್ತಲ್ಲ, ಮೆಟ್ಲವನ್ನು ಹತ್ತಿ ಹೋದರೆ ಇಲ್ಲಿ ದೇವರು ಪ್ರತ್ಯಕ್ಷರಾಗಿದ್ದರಂತೆ. ಅಂದರೆ ಸದಾಶಿವರುದ್ರ ದೇವರು ಪ್ರತ್ಯಕ್ಷವಾಗಿ ಭಕ್ತರ ಹರಕೆಯನ್ನು ಈಡೇರಿಸ್ತಿದ್ರು ಅಂಥೇಳಿ ಇಲ್ಲಿ ಬರೆಯಲಾಗಿದೆ. ಅದು ಅಲ್ಲದೆ ನೀವು ಇಲ್ಲೇ ಪ್ರಾರ್ಥನೆ ಮಾಡ್ಕೋಬೇಕು. ನಿಮಗೆ ಏನು ಸಮಸ್ಯೆ ಇದೆ, ನಿಮ್ಮ ಕಾರಿನ ನಿಮ್ಮ ವಾಹನ ಸಮಸ್ಯೆ ಆಗಿರ್ಬೋದು, ಅಥವಾ ವಾಹನ ಬೇಕಂದರೆ, ಅಥವಾ ಮನೆ ಕಟ್ಟುವಂಥ ಒಂದು ಪ್ರಾರ್ಥನೆ ಏನಾದರೂ ಇದ್ದರೆ ಇಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಹಾಗೆಯೇ ನಿಮ್ಮ ಸಂತಾನ ಫಲಕವಾಗಿರ್ಬೋದು, ಅಥವಾ ನಿಮ್ಮ ಏನಾದರೂ ಒಂದು ಯಾವ ಸಮಸ್ಯೆನೂ ಕೂಡ ಇಲ್ಲಿ ಬಗೆಹರಿಯೋ ಹಾಗಿಲ್ಲ ಅನ್ನೋ ಹಾಗಿಲ್ಲ. ಪ್ರತಿಯೊಂದು ಕೂಡ ಇಲ್ಲಿ ಅಲವಿಲ್ಲ ಏನು ವಿಡಿಯೋ ಮಾಡಲಿಕ್ಕೆ. ಆದರೂ ಕೂಡ ನಾನು ಒಂದು ಸ್ವಲ್ಪ ಡಿಟೇಲಾಗಿ ಮಾಡಿದೆ ಇಲ್ಲಿ, ಕ್ಷಮಿಸಿ. ಇದೇ ಒಂದು ಅಲ್ಲಿ ಕಾಣಸಿಗುತ್ತಲ್ಲ ಅವೇ ಮಣ್ಣಿನ ಗೊಂಬೆಗಳು ಅದು ಇಲ್ಲಿ ರಾಶಿ ಬಿದ್ದಿದೆ. ಅಂದರೆ ಎಲ್ಲವನ್ನು ಹರಕೆ ಈಡೇರಿರುವಂತಹ ಒಂದು ಉದಾಹರಣೆ ಅಂತ ಹೇಳ್ತೀನಿ. ಇಲ್ಲಿ ಸುಮಾರು ರಾಶಿ ಬಿದ್ದಿ, ಮನೆ ಆಗಿರ್ಬೋದು, ವಾಹನ ಆಗಿರ್ಬೋದು, ಸಂತಾನ ಆಗಿರ್ಬೋದು, ತೊಟ್ಲು, ಹೀಗೆ ಅಲ್ಲಿ ವಿವರ ಕೊಡಲಾಗಿದೆ. ನೀವು ಏನು ಹರಕೆ ಮಾಡ್ಕೊಂಡಿರ್ತೀರಿ ಅವೆಲ್ಲವನ್ನು ಕೂಡ ಯಾವ ಯಾವ ಒಂದು ವಸ್ತುವನ್ನು ಕೊಡಬೇಕು. ಇಲ್ಲಿ ಬಂದು ಅಲ್ಲೇ ದೇವಸ್ಥಾನದ ಏನು ಸದಾಶಿವರುದ್ರ ಆಗಲೇ ಹೋದ್ವಲ್ಲ, ಅಲ್ಲಿ ಈ ಒಂದು ಮಣ್ಣಿನ ಗೊಂಬೆಗಳನ್ನು ಅಲ್ಲಿ ಕೊಡಬೇಕು. ನೋಡ್ತಿರುವಂಥದ್ದು ಅವರು ತಂದು ಇಲ್ಲೇನೋ ಇರಿಸ್ತಾರೆ ಅಂತ ಕಾಣುತ್ತೆ ನನಗೆ. ಅಲ್ಲಿ ಕೊಟ್ಟು ನೀವು ಮುಗಿದೋಯ್ತು ಅಲ್ಲಿಗೆ ಹರಕೆ. ಇಲ್ಲಿ ನೋಡ್ತಿರ್ಬೋದು, ಡಿಟೇಲಾಗಿ ಬರೆದಿದ್ದಾರೆ ಇಲ್ಲಿ. ಇಷ್ಟಾರ್ಥವಾಗಿ ಪ್ರಾರ್ಥನೆ ಮಾಡ್ಕೋಬೋದು ಭಕ್ತರು ಅಂಥೇಳಿ. ಇದಿಷ್ಟು ಕೂಡ ಸದಾಶಿವರುದ್ರ ದೇವಸ್ಥಾನದ ಒಂದು ಏನು ಡಿಟೇಲ್ ವಿಡಿಯೋ ಅಂತ ಹೇಳ್ತೀನಿ. ಇಷ್ಟು ಮಾತ್ರ ನನಗೆ ಕಾರಣ ಸಿಗುವಂಥದ್ದು ಅಂತ ಹೇಳ್ತೀನಿ. ನಿಮಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹೊಂಡ ಮೇಲ್ಗಡೆಯಿಂದ ಈ ರೀತಿಯಾಗಿ ಕಾಣಸಿಕ್ತು, ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿದೆ. ನೀವು ಧರ್ಮಸ್ಥಳಕ್ಕೆ ಬಂದರೆ ಭೇಟಿ ಕೊಡಿ. ಸಮಸ್ಯೆ ಇಲ್ದಿರುವಂಥ ಒಂದು ಕುಟುಂಬ ಇಲ್ಲ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನಿಮ್ಮ ಯಾವ ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು ಬಂದು ಬೇಡ್ಕೊಳ್ಳಿ. ನಿಮ್ಮ ಒಂದು ಹರಕೆಯನ್ನು ಈಡೇರಿಸಲಿ ಆ ಸದಾಶಿವರುದ್ರ ಅಂತ ಹೇಳ್ತೀನಿ. ಈಗ ಹೇಳ್ತಾ ನನ್ನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you for watching. Jai Hind, Vande Mataram. Subscribe ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ ವಿಡಿಯೋನ. ನಿಮ್ಮ ಫ್ರೆಂಡ್ಸ್ ಅಥವಾ ಸ್ನೇಹಿತರ ಯಾವುದೋ ಒಂದು ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅವರಿಗೆ ಶೇರ್ ಮಾಡಿ ಈ ಒಂದು ವಿಡಿಯೋನ, ಅವರೊಂದು ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಸದಾಶಿವರುದ್ರಲ್ಲಿ ನಾನು ವಂದನೆಯನ್ನು ಸಲ್ಲಿಸುತ್ತಾ thank you for watching.